Thriller Manju fighter, stunt choreographer, ನಟ, ಚಿತ್ರ ನಿರ್ದೇಶಕನಾಗಿ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿರುವ Thriller Manju ಸಿನಿಮಾ ರಂಗ ಪ್ರವೇಶಿಸಿ ಹತ್ತಿರ ಹತ್ತಿರ 4 ದಶಕಗಳು. ಶಾಲೆಯಲ್ಲಿ ಓದುತ್ತಿರುವಾಗಲೇ ಸಿನಿಮಾ ಬಗ್ಗೆ ಕ್ರೇಜ್. ಬೆಳ್ಳಿತೆರೆ ಮೇಲೆ ರಾಜ್ ಅವರನ್ನು ನೋಡುತ್ತಾ ಸಿನಿಮಾದಲ್ಲಿ ಕೆಲಸ ಮಾಡುವ ಕನಸು ಕಂಡ ಬಾಲಕ ಮಂಜುವಿಗೆ ಎಂಟರ್ the dragon English ಸಿನಿಮಾದಲ್ಲಿ ಬ್ರೂಸ್ ಲೀ action ನೋಡಿ ಸಿನಿಮಾ ರಂಗದ ಸಾಹಸ ವಿಭಾಗದಲ್ಲಿ ಕೆಲಸ ಮಾಡಲೇಬೇಕೆಂಬ ಹೆಬ್ಬಯಕೆ ಮರವಾಗಿ ಬೆಳೆಯಿತು. ಮಂಜು ಅವರು ಸಿನಿಮಾದ ಸಾಹಸ ವಿಭಾಗದಲ್ಲಿ ವೃತ್ತಿ ಬದುಕು ರೂಪಿಸಿಕೊಂಡದ್ದೂ ಒಂದು ಸಾಹಸವೇ. ಈ ಹಂತದಲ್ಲಿ ಅವರಿಗೆ ನೆರವಾಗಿದ್ದು ಅಣ್ಣ ಗುರುಮೂರ್ತಿ. ಮನೆಯ ಆರ್ಥಿಕ ಸಂಕಷ್ಟವಿದ್ದರೂ ಅವರೆಂದೂ ಎದೆಗುಂದಲಿಲ್ಲ. ಸಾಹಸ ಕಲಾವಿದರ ತರಬೇತಿ ಶಿಬಿರದಲ್ಲಿ ಕಲಿತ ಅವರು ಕಠಿಣ ಪರಿಶ್ರಮದಿಂದ ಸಾಹಸ ವಿಭಾಗದಲ್ಲಿ ಒಂದೊಂದೇ ಮೆಟ್ಟಿಲೇರಿ ಬಂದವರು. ತವರು ಮನೆ ಸಿನಿಮಾದಲ್ಲಿ ಫೈಟರ್ ಆಗಿ ವೃತ್ತಿ ಜೀವನ ಆರಂಭಿಸಿದ ಮಂಜು ಸುಮಾರು 125 ಸಿನಿಮಾಗಳಿಗೆ ಫೈಟರ್ ಆಗಿ ದುಡಿದರು. ಶಂಕರ್ನಾಗ್ ಅವರ ನರಸಿಂಹ ಚಿತ್ರದಿಂದ ಅವರಿಗೆ ಫೈಟ್ ಮಾಸ್ಟರ್ ಆಗಿ ಬಡ್ತಿ ಸಿಕ್ಕಿತು. ಫೈಟರ್ ಆದ ಮೊದಲ ಚಿತ್ರದಲ್ಲೇ ಹೆಸರು ಮಾಡಿದರು. ಮುಂದೆ ಹಿಂತಿರುಗಿ ನೋಡಿದ್ದೇ ಇಲ್ಲ. ಕಾಲೇಜ್ ಹೀರೋ, ಚೈತ್ರದ ಪ್ರೇಮಾಂಜಲಿ, ಓಂ, ಲಾಕಪ್ ಡೆತ್ ಚಿತ್ರಗಳ ವಿಭಿನ್ನ ಫೈಟ್ ಕಂಪೋಸಿಷನ್ಗಳು Thriller Manju ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟವು. ಫೈಟ್ಸ್ ಕಂಪೋಸಿಷನ್ಗೆ ಸ್ಟೋರಿ ಬೋರ್ಡ್ ಮಾಡುವ Manju director friendly stunt choreographer ಎಂದೇ ಕರೆಸಿಕೊಂಡವರು. ಪೊಲೀಸ್ ಸ್ಟೋರಿ ಚಿತ್ರದೊಂದಿಗೆ ನಿರ್ದೇಶಕರಾದ ಮಂಜು ನಟ ನಿರ್ದೇಶಕರಾಗಿಯೂ ಛಾಪು ಮೂಡಿಸಿದ್ದಾರೆ. ಲಾಕಪ್ ಡೆತ್ ಚಿತ್ರದ ಸ್ಟಂಟ್ ಕೊರಿಯೋಗ್ರಫಿಗೆ ರಾಜ್ಯ ಪ್ರಶಸ್ತಿ, Innovative Film Award, National Virtual University for Peace and ಎಜುಕೇಷನ್ನವರಿಂದ ಗೌರವ ಡಾಕ್ಟರೇಟ್, ಹೀಗೆ ಹಲವು ಗೌರವ ಪುರಸ್ಕಾರಗಳು ಮಂಜು ಅವರನ್ನು ಹುಡುಕಿ ಬಂದಿವೆ. ಕನ್ನಡ ಚಿತ್ರರಂಗದ 4 ತಲೆಮಾರಿನ ಹೀರೋಗಳಿಗೆ ಸ್ಟಂಟ್ ಕೊರಿಯೋಗ್ರಫಿ ಮಾಡಿರುವ ಹೆಗ್ಗಳಿಕೆ ಅವರದು.
ಇವರ ಮಾರ್ಗದರ್ಶನದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಫೈಟರ್ಸ್, ಸ್ಟಂಟ್ ಕೊರಿಯೋಗ್ರಾಫರ್ಸ್ ತಯಾರಾಗಿದ್ದಾರೆ. ಕನ್ನಡ ಮಾತ್ರವಲ್ಲದೆ ದಕ್ಷಿಣ ಭಾರತದ ಇತರೆ ಭಾಷೆಗಳ ಸಿನಿಮಾಗಳಿಗೂ stunt choreographer ಆಗಿ ಕೆಲಸ ಮಾಡಿದ್ದಾರೆ. ಕನ್ನಡ ಚಿತ್ರರಂಗ ಕಂಡ ಪ್ರತಿಭಾವಂತ stunt ಕೊರಿಯೋಗ್ರಾಫರ್, ಚಿತ್ರ ನಿರ್ದೇಶಕ, ನಟ Thriller Manju Maadhyama Aneka ಪ್ರಸ್ತುತಪಡಿಸುವ Web Sambhashane ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ಸಿನಿಮಾ ರಂಗದ ತಮ್ಮ ಸಾಹಸ ಗಾಥೆಗಳನ್ನು ಹಂಚಿಕೊಂಡಿದ್ದಾರೆ.